ಅಯ್ಯಪ್ಪ ಸೇವಾರ್ಥ
ಅಯ್ಯಪ್ಪ ಚಿತ್ರಾನ್ನ ಮೆಣಸಿಕಾಯಿ.
ಚಿತ್ರಾನ್ನ ಜೊತೆಗೇನ್ರಿ? ಮೆಣ್ಸಿಕಾಯಿರ
ಹ್ಞೂ, ಚಿತ್ರಾನ್ನ ಮೆಣಸಿಕಾಯಿ ಬಜ್ಜಿ.
ಅಲ್ರಿ, ಹಿಟ್ಟು ಹಚ್ಚಿರವ ಬರೇ ಮೆಣ್ಸಿಕಾಯ?
ಏ ಇಟ್ಟು ಹಚ್ಚಿರ ಮೆಣಸಿಕಾಯಿ ರೀ,
ಏ ಒಳ್ಳೇದು ಬಿಡ್ರಿ ಹಾಗಾರ.
ಕೆಂಪು ಮೆಣಸಿಕಾಯಿ.
ಅಯ್ಯಪ್ಪ ಫಸ್ಟ್ ನೀರು ನೋಡ್ರಿ, ಅವು ಯಾಕೋ ಮಬ್ಬದವ್ರಿ.
ಭಾಳ ಚೆನ್ನಾಗದಾವ.
ಹಾಂ ಹಾಂ ಇರ್ತಾಳ್ರಿ, ಐಸ್ ಇದ್ದಂಗಿದ್ರೆ ಅದಕ್ಕೇನು ಸಂಬಂಧ.
ಇಲ್ಲ ಇಲ್ಲ, ಭಾಳ ಚೆನ್ನಾಗಿ ಕುಡಿಯಾಕ ಮಾತ್ರ ಅಂದ್ರೆ ಐಸ್ ಇದ್ದಂಗೆ ಅದಾವ. ಸರಿ ಸ್ವಾಮಿ.
ಓ ಟಮಾಟೆ ಹಣ್ಣವನ್ನು ಕೊಡ್ರಿ, ಎಷ್ಟನ್ರಿ?
ಅಯ್ಯಪ್ಪ ನಮ್ಮ ಭಟ್ರ ಸ್ವಾಮಿ ಎಲ್ಲ ರೆಡಿ ಮಾಡ್ಕೊಳಕತ್ತಾರ ಸೇವಾರ್ಥಕ.
ನಾವು ಅವ್ರ ಶಿಷ್ಯ ಸ್ವಾಮಿ.
ಹೌದ್ರಾ? ನೀವು ಹೆಲ್ಪ್ ಮಾಡ್ತೀರಾ ಅವರಿಗೆ?
ಹ್ಞೂ ಸ್ವಾಮಿ, ಅವ್ರ ಹೆಲ್ಪರ್ ನಾವೇ.
ಮಾಡ್ರಿ ಮಾಡ್ರಿ, ಗಡಗಡ ಎಲ್ಲ ಒಟ್ಟಸ್ಕೊಂಬಿಟ್ಟಾರ ಪಾಪ ಅಯ್ಯಪ್ಪಗಳು.
ಸ್ವಾಮಿ ಅಯ್ಯಪ್ಪಗಳು ಹೊಟ್ಟೆಸ್ಕಂದ್ರ ಆ ಉದ್ದೇಶಕ್ಕೋಸ್ಕರ ಈಗ ಅರ್ಜೆಂಟ್
ಹಾಂ
ಮೆಣಸಿಕಾಯಿ, ಇದನ್ನ ಏನೋ ಮೆಣಸಿಕಾಯಿ, ಇದು ಬಜ್ಜಿ ಮೆಣಸಿಕಾಯಿ ಮಾಡೋ ಬಾಣ್ಲಿ ಸ್ವಾಮಿ ಇದು ಅಯ್ಯಪ್ಪ.
ಹಾಂ ಹ್ಞೂ ರೀ.
ಇದೆಲ್ಲ ಒಳ್ಳೆಣ್ಣೆ ಇಟ್ಟು ಮೆಣಸಿಕಾಯಿ,
ಏನೇನು ಹಾಕ್ತೀರಿ ಮೆಣ್ಸಿನ್ಕಾಯಿ ಮಾಡಕ್ಕೆ? ಅಲ್ರಿ ಇದನ್ನ ಉಪ್ಪು ಹಾಕಲ್ರ?
ಉಪ್ಪು ಆಮೇಲೆ ಹಾಕ್ತಾವ್ರಿ ಮ್ಯಾಲೆ,
ಜೀರ್ಗಿರಿ ಜೀರ್ಗಿರಿ ಅಯ್ಯಪ್ಪ.
ಸಮರ ಉಪ್ಪು ಆಯ್ತಾ? ಉಪ್ಪಿಟ್ಟ ತರ ಅರ್ಧ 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 ಪ್ಯಾಕೆಟ್ ಇಟ್ಟಿತ್ತು.
ಜೀರಿಗೆ ಅವೆಲ್ಲ ಬೇಕು ಸ್ವಾಮಿ.
ಹಾಂ
ಇಟ್ಟಿದ್ವಿ ಸ್ವಾಮಿ, ಇಟ್ಕೊಂಡಾರಲ್ಲ ಗೊತ್ತಿಲ್ಲ. ಅರ್ಧ
ಅಯ್ಯಪ್ಪ ಇಲ್ಲಿ ಸೇವಾರ್ಥಕ್ಕೆ ನಿಲ್ಸಿವಿ. ಸೇವಾರ್ಥ ಅಂದ್ರೆ ನಿಮ್ಗೆ ಗೊತ್ತಾಗತ್ತಲ್ಲ ಗೊತ್ತಿಲ್ಲ, ಅಯ್ಯಪ್ಪ ಮಾಲೆ ಹಾಕಿರೋರು ಗೊತ್ತಾಗತ್ತೆ. ಸೇವಾರ್ಥ ಅಂದ್ರೆ ನಾವು ಏನು ತಿಂಡಿ ಮಾಡ್ತೀವಿ, ಊಟ ಮಾಡ್ತೀವಿ, ಅದಕ್ಕೆ ಸೇವಾರ್ಥ ಅಂತ ಕರಿತೀವಿ. ನೋಡ್ಬೋದು ಇಲ್ಲಿ ನೀರೆಲ್ಲ ಹರಿತೈತಿ, ಪ್ಯೂರ್ ನೀರು, ಮಲೆನಾಡು ನೀರು. ಹೆಂಗೈತ್ರಿ ಅಯ್ಯಪ್ಪ ನೀರಿದು? ನಮ್ಮ ಕಡೆ ನೀರೇ ಸಿಗಲ್ಲ ಬಿಡ್ರಿ ಈ ಥರ. ಫುಲ್ ಮೆಡಿಕಲ್ನಾಗ ಏನು ಇರ್ತತ ಆ ಸತ್ವ ಇದು, ಆಯುರ್ವೇದಿಕ್ ಇರೋಂಥ ನೀರು ಪೂರ್ತಿ. ಫ್ರಿಜ್ನಾಗ ಇಟ್ರೆ ನೀರು ತಗೊಂಡು ಏನು ಮಾಡ್ತೀರ ಅಯ್ಯಪ್ಪ, ಅಷ್ಟು ಕೋಲ್ಡ್ ಐತಿದು. ಸೂಪರ್ ಆಗಿದೆ ನೀರು ಮಾತ್ರ. ಅಯ್ಯಪ್ಪ ಏನು ಪಾತ್ರೆ ತೊಳಿತೀರಾ?
ಹ್ಞೂ ಸ್ವಾಮಿ, ಪಾತ್ರೆ ಕ್ಲೀನ್ ಮಾಡಿಬಿಟ್ಟು ಇದಕ್ಕೆ ಒಗ್ಗರಣೆ ಹಾಕಿ.
ತೊಳಿರಿ ತೊಳಿರಿ. ಅದಕ್ಕೆ ಒಗ್ಗರಣೆ ಹಾಕ್ತೀರಾ?
ಅಲ್ಲ ಸ್ವಾಮಿ, ಅನ್ನಕ್ಕೆ ಒಗ್ಗರಣೆ ಹಾಕ್ತ ಸ್ವಾಮಿ.
ಹಾಂ, ಅನ್ನಕ್ಕೆ ಒಗ್ಗರಣೆ ಹಾಕ್ತೀರಾ? ಒಂದು ಸ್ವಲ್ಪ ಇದನ್ನು ತಗೊಂಬಿಡ್ರಿ, ಸೋಪ್ ಇದ್ರೆ ತೊಳೆದು ಬಿಡ್ರಿ ಅದನ್ನು, ಸೋಪ್ ಹಚ್ಚಿ.
ಆ ಸೋಪಿಗಿಂತ ಮೊಳಲ್ ಸ್ವಾಮಿ, ಮೊಳಲ್ ಸ್ವಾಮಿ ಭಾರಿ ಕ್ಲೀನ್ ಆಗತ್ತ ಸ್ವಾಮಿ.
ಹಾಂ, ಹಾಕ್ಯಂದು ಉಜ್ಜಿಂಗ್ ಉಜ್ಜಿಂಗರ ಪೂರ್ತಿ.
ಬೇಗ ಸಮರ ನೀರು ಇಟ್ಬಿಡೋಣ.
ಜಗ್ ಜಗ್ ತಂದ್ರ ನೋಡ್ರಿ, ಜಗ್ನ್ಯಾಗ ಹಂಗ ಹಾಕ್ಯಂಬರ್ರಿ.
ತಾಡ್ರಿ ಜಗ್ತಾಡ್ರಿ ಸಮರ. ತುಂಬ್ಕೆ ಬರ್ರಿ, ತುಂಬ್ಕೆ ಬರ್ರಿ. ಕಡ್ಡಿ ಪಟ್ರಿ ಸ್ವಾಮಿ,
ರಾಮಸ್ವಾಮಿ, ನಾವು ಹೆಚ್ಚುತ್ತ ಕೊಡ್ರಿ ಸ್ವಲ್ಪ
ತೊಳ್ಕೊಂಡ್ ತೊಳ್ಕೊಂಡು ಇಟ್ಬಿಡ್ರಿ. ಅದು ಮೊದಲು ಪ್ಲೇಟ್ ತೊಳ್ಕೊಡ್ರಿ ಸ್ವಾಮಿ, ಮಣ್ಣು ಕೊಂಡಿದ್ದಾವೆ ಕರ ಕರ ಅಂದ್ಬಿಟ್ಟು.
ತಡ್ರಿ ಜಗ್ಗ
ಒಳಗಡೆ ನೋಡಿ ಸ್ವಾಮಿ, ಮಿಕ್ಕಿ ಸ್ವಾಮಿ, ಇನ್ನೊಂದು ಚೀಲ ಐತೆ ನೋಡ್ರಿ.
ಹೆಚ್ಚಿ.
ಎಚ್ಚರಪ್ಪ ಅಯ್ಯಪ್ಪ, ಗಡ ಗಡ ಒತ್ತಾಗೈತ್ರಿ.
ಒಟ್ಟು ಪಂಪ ನದಿ ಕಾಣಕ್ ಹೋಗಿ ನಾವೀಗ.
ಕೊತ್ತಂಬರಿ ತಗೊಳ್ರಿ ಅಯ್ಯಪ್ಪ, ಬೇಗ ಬೇಗ ಮಾಡ್ಬೇಕು.
ಐತೆ.
ಇಲ್ರಿ ಅಲ್ಲಿ
ಕೊತ್ತಂಬರಿ ಅಂತ
ಅಲ್ಲ ಯಪ್ಪ, ಇದ್ಯಾವ ಇದು ಕೊಳ್ಕೊಂತ ಹೋಗೈತಿ ಪೂರ್ತಿ.
ಕೊಳ್ಕೊಂಡು ಹೋಗ್ಬಿಟ್ಟೈತೆ ಯಪ್ಪ ಇದು.
ಅಲ್ಲಿಂದ ಬರೋದಿಗೆ ಕೊಳತ್ ಬಿಡ ಸ್ವಾಮಿ ಅದು.
ಇಲ್ಲಿ ನೋಡಪ್ಪ, ಇದ್ರಾಗ ಇಲ್ಲ ಅಲ್ಲ, ನೀವು ಹೋಗಿ ಎಲ್ಲ ಕಿತ್ತು ತಂದಿರಲ್ಲ.
ಅಯ್ಯೋ, ಅದ್ರಾಗ ಏನು ಇಲ್ಲ ಅಲ್ರಿ ಅದ್ರಾಗ.
ಅಯ್ಯೋ ಅಯ್ಯಪ್ಪ, ಇದ್ರಾಗ ಏನಲ್ಲ ಅಯ್ಯಪ್ಪ, ಇವ್ ಹೆಂಗ್ ನೋಡಿದ್ದೀರಿ ನೀವು? ಅವ್ರ ಮ್ಯಾಮಾಳದಲ್ಲಿ ಕಿತ್ಕೊಂಡ್ಬಿಡ್ತಾರ ಅಯ್ಯಪ್ಪ ಅದ್ರಾಗ.
ಇಲ್ಲ ನೋಡ್ರಿ, ಎಲ್ಲ ಕಿತ್ಕೊಂಡಾರ. ಇಲ್ಲ ಇಲ್ಲ.
ಅಷ್ಟು ಕಿತ್ಕೊಂಡ್ರ ಅಯ್ಯಪ್ಪ ಅದ್ರನ್ನ. ಇಂಥ ಅನ್ಯಾಯ ಆಗ್ಬಾರ್ದಯ್ಯಪ್ಪ, ಇಲ್ಲಿ ಆದ್ರೆ ಆಗ್ಬಿಟ್ಟೈತಿ, ಏನ್ ಮಾಡೋದಯ್ಯಪ್ಪ.
ಓಂ ಅಗ್ನಿಯಾಯ ನಮಃ.
ಹಲೋ ಸಮಯ ಚಕ್ಕ ನೋಡ್ರಿ.
ಭಟ್ರಾಯ ನಮ್ಮ
ಆನ್ ಮಾಡ್ತೀರಾ? ಆನ್ ಮಾಡ್ತೀರಿ ಸರ್. ಹ್ಞೂ, ಈಗ ಕೇರಳ ಇದ್ರಾಗ ಒಲೆ ಹಚ್ಚಕ ಈಗ ಸ್ಟಾರ್ಟ್ ಮಾಡಿದ್ ನೋಡ್ರಿ.
ನೀರು ಹಾಕು ಸ್ವಾಮಿ,
ಇಲ್ಲಿ ಟವರ್ಲ ಟವರ್ ಇದ್ರ ಮಾಡ್ತಾರೆ.
ತಂಬರ್ ನೀರು.
ನೀರು ಹಾಕ್ರಿ.
ಅಯ್ಯಪ್ಪ ಅನ್ನ ಮಾಡಕ್ ರೆಡಿ ಮಾಡಕತ್ತಾರ. ನಮ್ಮ ರಾಮಸ್ವಾಮಿ ಅವ್ರು ಭಾರಿ ಕಷ್ಟ ಬಿದ್ದೆಲ್ಲ ವರ್ಕ್ ಮಾಡಕತ್ತಾರ ಪಾಪ.
ಅದ್ ನೋಡ್ರಿ ಫಸ್ಟ್ ನೀವು ಕಬಡ್ಡಿ ಸ್ವಾಮಿ, ಸ್ವಾಮಿಗಳು ಕಬಡ್ಡಿ ಸ್ವಾಮಿ, ಟೊಮೆಟೊ ಹಣ್ಣು ತಡಿ ಸ್ವಾಮಿ, ತಡಿ ಸ್ವಾಮಿ, ನಾಲ್ಕು ಫಸ್ಟ್ ಅರ್ಜೆಂಟಿಗೆ ಮೆಣಸಿನ್ಕಾಯಿ ಹೊಡೆಯಲ್ರಿ.
ನಾವು ನೋಡಿದ್ರೆ ವಿಡಿಯೋ ಮಾಡ್ಕೊಂತ ಪೋಸ್ ಕೊಡಕತ್ತೀವಿ ಅಲ್ಲ ಅಯ್ಯಪ್ಪ.
ಸಮರ ಆ ಪಾತ್ರೆ ಖಾಲಿ ಮಾಡ್ಕೊಡ್ರಿ ನಮಗೆ ಬೇಗ ಅರ್ಜೆಂಟಿಗೆ ಹೆಂಗ್ ಮಾಡ್ಕೊಡ್ತೀರಿ ನೋಡೋಣ.
ಏನ್ರಿ ಅಯ್ಯಪ್ಪ, ಏನ್ ಹೇಳ್ರಿ?
ಸಮರ ಈ ಪಾತ್ರೆ ಅಲ್ಲಿ ಕೊಡ್ಬೇಡ್ರಿ.
ನೋಡ್ರಿ, ಕೈ ಮುಟ್ಟಂಗಿಲ್ರಿ ಅವ್ರು, ಫುಲ್ ಹೈಜಿನಿಕ್
ಏ ಸಮರ, ರಾಮ್ ಸಮರ ಅದಕ್ಕೆ ತೆಗ್ದಾಕ್ರಿ. ಆ ಪಾತ್ರೆ ಕೊಡ್ರಿ, ಖಾಲಿ ಮಾಡ್ಕೊಡ್ರಿ ಬೇಗ.
ಸರ್ ಸರ್ ನೀವು
ಸ್ವಾಮಿ ಶರಣಂ.
ಸುಮ್ಮನೆ ಅದ್ರಾಗ ತೆಗಿಲಿ ಒಂದು 10 ನಿಮಿಷ.
ಪಾಪ. ನಾವೇನೋ ಮಾಡ್ತಿದ್ರು ಅವರು, ನಾವೇನೋ ಹೇಳಿ ಇವಾಗ ಎಲ್ಲ ಕೆಡಿಸಿದ್ವಿ ನೋಡ್ರಿ.
ಕೆಲವು ನಿಮಿಷದಲ್ಲಿ ಚಿತ್ರಾನ್ನ ಆಗುತ್ತೆ, ತಿಂದು ಹೋಗೋಣ.
ಅಲ್ಲಿ ಸ್ವಾಮಿಯಾರ ಲೈವ್ ಹೋಗುತ್ತದೆ.
ಸರಿ ಸರ್ ಸರ್.
ಸ್ವಾಮಿಗಳು ಟೊಮೆಟೊ ಹಣ್ಣು ಹೊಡಿತಿದ್ದಾರೆ.
ತಮರ್ ಸಮಯ ತಮರ್ ಸಮಯ ಪಾತ್ರೆ
ಸ್ವಾಮಿಗಳಿಂದ ಇನ್ನೊಂದು ಒಲೆಯ ಉದ್ಘಾಟನೆ.
ಉದ್ಘಾಟನೆ
ಇದನ್ನ ಹಿಡ್ಕರ್ರಿ ಸ್ವಾಮಿ, ಯಾಕಂದ್ರೆ ಇದನ್ನ ಹಿಡ್ಕರ್ರಿ ಪೈಪ್.
ಕೆಲವೇ ಕ್ಷಣದಲ್ಲಿ
ಕೆಲವೇ ಕ್ಷಣದಲ್ಲಿ ಬೆಂಕಿ ಹಚ್ಚೋ ಕೆಲಸ ಆಗುತ್ತೆ.
ಎಲ್ಲ ಸ್ವಾಮಿಗಳು ಗುಂಪು ಕಟ್ಕೊಂಡು
ಹಿಡ್ರಿ ಸ್ವಾಮಿ.
ಭಾರಿ ಕುತೂಹಲದಿಂದ ನೋಡಕತ್ತಾರ ಏನೋ ನಡೀತೈತಿ ಇಲ್ಲಿ ಅಂತ. ಅಲ್ಲಿ ಅದು ನಡೀತಾರ ಬರೀ ಒಗ್ಗರಣೆ ಹಾಕೋ ಕೆಲಸ ಅಷ್ಟ.
ಸ್ವಾಮಿ ಒಗ್ಗರಣೆ ಹಾಕಿದ್ರೆ ಮುಂದಿಂದೆಲ್ಲ ಭಾಳ ನಡೆಯೋದು.
ಅಲ್ಲ, ಗುರುಸ್ವಾಮಿ ಪವಾಡದಿಂದ ಬೆಂಕಿ ಹತ್ತಿದೆ ಈಗ. ಇನ್ನೇನು
ರಾಮಸ್ವಾಮಿ ನೀರುಳ್ಳಿ ಹಿಡ್ಕೊಂಡು ಅಡ್ಡಾಡುತ್ತಿದ್ದಾರೆ.
ನೀವು ಲೈವ್
ರಾಮಸ್ವಾಮಿಗೆ ಎಲ್ಲಾರ ಒಂದು ಗೊನಿ ಬಾಳೆಹಣ್ಣು ಬೇಕಾಗೈತಿ ಈಗ.
ಬಿಡ್ರಿ ಅಪ್ಪ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ.
ಹಾಕ್ಲಾ ಸ್ವಾಮಿ? ತಾಡ್ರಿ ತಾಡ್ರಿ ಕಾಯ್ ತಾಡ್ರಿ ಸ್ವಾಮಿ, ಕಾಯ್.
ನಿಮಗೆ ಎಷ್ಟ, ನಿಮಗೋಸ್ಕರ ಎಷ್ಟ ನೋಡಿ ಸ್ವಾಮಿ ಅದನ್ನು ಹಾಕಿದ್ದು.
ಹೌದ್ರಾ?
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ನನ್ನ ಮನವಿ ಪುರಸ್ಕಾರ ಮಾಡಿದ್ಕೆ ಧನ್ಯವಾದಗಳು ಸ್ವಾಮಿ.
ಸ್ವಾಮಿ ಜೀರಿಗೆ ಹಾಕ್ತಿ ಸ್ವಾಮಿ.
ಕಾಯಿ ಸ್ವಾಮಿ, ಅದು ಕಾಲು ನೀವು ಹಾಕೊಂದ್ರಿ ಸ್ವಾಮಿ, ಬೇರೆ ಯಾರನ್ನು ಮುಡಿಸ್ಬೇಡ್ರಿ ಸ್ವಾಮಿ, ನೀವೇ ಹಾಕೊಂದ್ರಿ.
ಯಾರಿಗೂ ಕೊಡ.
ಲೈವ್ ಅಂತ ನೀವು ಬಟ್ಟೆ ತಂಬರ್ರಿ ಬಟ್ಟೆ.
ಭಟ್ರ ಸ್ವಾಮಿ ಏನೋ ಕೇಳಕತ್ತಾರ ನೋಡ್ರಿ, ಕೊಡ್ರಿ ಸ್ವಾಮಿ.
ಇತ್ತಲ್ಲ ಸ್ವಾಮಿ ಒಂದು ಬಟ್ಟೆ ತಗೊಂಬರ್ಲಿಲ್ರ.
ಸಮರ್ ಇಲ್ಲೇ ತೊಳ್ಕೊಂಡು ಬರ್ರಿ, ಒಂದ್ ಸ್ವಲ್ಪ ನೀರು ಇದಾವ ನೋಡ್ರಿ, ಬೇಗ ತಗೊಂಬರ್ರಿ.
ಇವ್ರು ಅಕ್ಷತ ಕಾಳ ಹಾಕ್ದಂಗ ಹಾಕ್ತಾರಲ್ರಿ ಪದೇ ಪದೇ.
ಈಗ ಸ್ವಾಮಿಗಳು ಹಂಗ ಅವ್ರು ಯಾವ್ದು ಯಾವ ರೀತಿ ಮಾಡ್ಬೇಕಂತ ಯೋಚನೆ ಮಾಡ್ತದ ಸ್ವಾಮಿ.
ಮೂರ್ನಾಗ ಇದಾವು.
ಜೀರಿಗೆ ಹಿಂಗ್ ಹಾಕಿರ್ ಚೆನ್ನಾಗ, ಹಿಂಗ್ ಹಾಕಿರ್ ಚೆನ್ನಾಗ ಅಂತ ಈ ಸ್ವಾಮಿ ಯೋಚನೆ ಮಾಡ್ತೈತಿ ಈಗ.
ಮಾಡಿದ್ರ
ನಳಪಾಕ ಕಾರ್ಯಕ್ರಮ ನೋಡಿ ಸ್ವಾಮಿಗಳು ಬಹಳ ಐಟಮ್ ಮಾಡೋದ್ ಕಲ್ತಿದ್ದಾರೆ. ಆದ್ರೆ ಇಲ್ಲಿ ಟೈಮ್ ಇಲ್ಲದಕ್ಕೋಸ್ಕರ ಪ್ರಯೋಗ ಮಾಡ್ತಾ ಇಲ್ಲ.
ಹೌದ್ರ? ಪ್ರಯೋಗ ಮಾಡ್ತಾ ಇಲ್ಲ, ಬ್ಯಾಡ್ ಬಿಡ್ರಿ, ಇದು ಗಿರಿ ಮುಟ್ಟಾರ ಇದೀವಿ ನಾವು.
ಎಣ್ಣೆ ಭಾಳ ಆತಂತ ಮೂರ್ತದ ಜಾಸ್ತಿ ಇರ್ತಲ್ಲ, ಕಮ್ಮಿ ಆತಂದ್ರೆ.
ಗುರುಸ್ವಾಮಿಗಳು ಈಗ ಉದ್ದಿನ ಬೇಳೆಯನ್ನು ಉದ್ಘಾಟನೆ ಮಾಡಲಿದ್ದಾರೆ.
ಸಮರ್ ಸಮಯ ಮೆಣಸಿನ್ಕಾಯಿ ತಮರ್ರಿ.
ನೀರದ ಸ್ವಾಮಿ ಅದ್ರಾಗ ಎಲ್ಲಿ ಅದಕ್ಕೆ ತರ್ಕಂತ ಬೇಡ.
ಕರ್ಬೇವಿಲ್ಲ ಅಯ್ಯಪ್ಪ? ಏ ಕರ್ಬೇವು ಹಾಕ್ರಿ, ತಡ್ರಿ ತಡ್ರಿ ಅಯ್ಯಪ್ಪ, ತಡ್ರಿ, ಕರ್ಬೇವು ಹಾಕ್ರಿ, ತಡ್ರಿ, ಹಾಕ್ರಿ ಹಾಕ್ರಿ,
ನೀವು ಕಡೆಗಡಿ ಸ್ವಾಮಿ, ನೀವು ಕಡೆಗಡಿ ಸ್ವಾಮಿ.
ಹಾಕ್ರಿ ಮೆಣಸಿನ್ಕಾಯಿ.
ಹಾಕ್ರಿ ಸ್ವಾಮಿ, ಹಾಕ್ರಿ ಸ್ವಾಮಿ.
ಇದನ್ನ ಹಾಕ್ಬಿಡ್ರಿ, ಈರುಳ್ಳಿನ ಹಾಕ್ರಿ ಅತ್ತಾಗ.
ಕರಿಬೇವು ಒಂದು ಎಲ್ಲಾರ ಐತೆ ನೋಡಿ, ಅರ್ಕೊಂಬರ್ರಿ ಕರಿಬೇವು.
ಇಲ್ಲಿ ಇರಲ್ಲ ಬಿಡಿ ಸ್ವಾಮಿ. ಸ್ವಾಮಿ ಇವ್ರ ಸ್ವಾಮಿ, ಇವ್ರ ಚಿಕ್ಕಪ್ಪ.
ಹ್ಞೂ ಸರ್.
ಇವ್ರ ಸ್ವಾಮಿ ನೋಡಿರಲ್ಲ, ಇವ್ರ ಚಿಕ್ಕಪ್ಪನ ಗೋಣಿ ಸ್ವಾಮಿ.
ಎರಡು ಗೋಣಸ್ವಾಮಿ, ಗೋಣಸ್ವಾಮಿ.
ಇಲ್ಲಿ ಇವ್ರು ಕರೇಗೌಡ್ರ ಕ್ರಸರ್ ಸ್ವಾಮಿ ಕ್ರಸರ್ ಹತ್ರ ಒಂದು ಪಾರ್ಟಿ ಇಟ್ಟಿದ್ವಿ ಸ್ವಾಮಿ.
ಹ್ಞೂ ಸರ್.
ಅಲ್ಲಿ ಊಟಕ್ಕೆ ಬಂದ್ರು ಸ್ವಾಮಿ, ಭಾಳ ಚೆನ್ನಾಗಿ ಬಿಟ್ಬಿಡು ಸಾಂಬಾರು ಅಂತ ಅಂದ್ರು ಸ್ವಾಮಿ ಅವರು.
ಹ್ಞೂ ಸರ್. ಹ್ಞೂ ಸರ್.
ಇವ್ರು ಮಟ್ಟಿಮರ ರಂಜಿ ಸ್ವಾಮಿ ಐತಲ್ಲ ಸ್ವಾಮಿ, ಅಲ್ಲಿ ಪಕ್ಕದಾಗ ಇದು ಐತೆ ನೋಡಿ ಬಿದಿರು ಮರ ಸ್ವಾಮಿ, ಎಳೆಳದ್ ಎಳೆಳದ್ ಬಿದಿರು ಸೊಪ್ಪು ಹಾಕಿದ್ವಿ, ಏನ್ ಟೇಸ್ಟ್ ಬಂದಂತಮ್ಮ ಸ್ವಾಮಿ ಅಂದ್ರು. ಇವ್ ಬಿದಿರು ಸೊಪ್ಪು ಹಾಕ್ತಾರ ಬಾದಕ್ಕಾಗಿ ಟೇಸ್ಟ್ ಬಂದ್ರ, ಏ ಬಿದಿರು ಸೊಪ್ಪಿ ಭಾರಿ ಟೇಸ್ಟ್ ಬರ್ತೈತೆ ಅಂತ ಎಲ್ಲರ ಇದ್ರಿಗೆ ಹೇಳ್ಕೊಂಡ್ರೆ ಬಿಡೋದು ಯಾವ ಸ್ವಾಮಿ.
ಹೇಳ್ಬಿಡ ಆಕರ್ಷ ಚಿತ್ರಾನ್ನಕ್ಕೆ ಏನಾಗಲ್ಲ ಅದು? ಆ ಸ್ವಾಮಿ, ಆ ಸ್ವಾಮಿ, ಯಾವ ಸ್ವಾಮಿ, ಇನ್ನೊಂದು ಸ್ವಾಮಿ ದೊಡ್ಡಪ್ಪಜಿ ಯಮ ಗಾಡಿನ ಹೋಗಿ ನೀರಾಗ ಅಡ್ಡ ಮಾಡ್ತಿತ್ತು ನೋಡಿ, ಗೊತ್ತೈತೆ ಸ್ವಾಮಿ ಅದು.
ಆ ಸ್ವಾಮಿ ಅಲ್ಲ, ಇದು ಈಗ ದಾಸವಾಳಿಕೆ ಮಾಡ್ತೈತೆ ನೋಡಿ ಅಂಜೇರಿ ಸ್ವಾಮಿ, ಅದು ಹೋಗಿ ಅಡ್ಡ ಮನ್ಸಿತ್ತು.
ಅದೇ ಅದೇ ಅಲ್ಲ, ಆ ಸ್ವಾಮಿ ಒಂದು ಮಾಡಿತ್ತಾಳ್ರಿ.
ಅದು ಎಲ್ಲ ಆಯಿಲ್ ಮುಳುಗಿತ್ತಲ್ಲ, ಅದಕ್ಕೆ ನೆನಕಳ್ಳಿ ಅಂತ ಹೋಗಿ ಬಾಳೆ ಕೆಡೆ ಬಂದ ಸ್ವಾಮಿ.
ಸ್ವಾಮಿ ಶರಣಂ. ಹಾಕ್ತಾರ ಹಾಕ್ತಾರ ಸ್ವಾಮಿಗಳು. ಟೊಮಟೊ ಭಾಳ ಐತಿ.
ಟೊಮಾಟೊ ಬರಲಿ ಸ್ವಾಮಿ.
ಈ ಸಣ್ಣ ಇವತ್ತು ನೋಡ್ರಿ ಚೀಟ್ಗಳು, ಬಿರಿಯಾನಿ ಪುಡಿ ಅವು ಏನಾರ ಇದ್ದು ನೋಡ್ರಿ ಸ್ವಾಮಿ, ಸಣ್ಣ ಚೀಟ್ಗಳು.
ಏ ಮಳೆ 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 ಐತೆ ಸ್ವಾಮಿ, ಅಡಿಗೆ ಚೆಲ್ಬೇಡ್ರಿ ಸ್ವಾಮಿ ರಸನ.
ಆ ರಸ ಚೆಲ್ಬೇಡ್ರಿ ಸರ್.
ಅದ್ರಾಗ ಸ್ವಾಮಿ
ಸೈಲನ್ರಿ. ಮಾಡ್ರಿ ಹಂಗ.
ಮಳೆ ಐತೆ ಸ್ವಾಮಿ, ಅಡಿಗೆ ಮುಂದಕ್ಕೆ ಅನ್ಬೇಡ್ರಿ ಸ್ವಾಮಿ.
ಇನ್ನೊಂದ್ಸತಿ ಹೇಳ್ರಿ.
ಟೊಮಟೊ ಬಾತ್, ಟೊಮಟೊ ಬಾತ್, ಟೊಮಟೊ ಬಾತ್.
ಅಲ್ರಿ, ನಾವೆಲ್ಲ ಮೊದ್ಲು ಚಿತ್ರಾನ್ನ ಅಂದೀವಿ, ನೀವು ಇವಾಗ ಇಡ ಏನದು ಸಡನ್ ಆಗಿ ಹೆಸರು ಚೇಂಜ್ ಮಾಡ್ಬಿಟ್ರೆ.
ಟೊಮಟೊ ಜಾಸ್ತಿ ಹಾಕ್ಯಾರ ಸ್ವಾಮಿ.
ಇಲ್ಲ ಸ್ವಾಮಿ, ಅದನ್ನ ಜ್ಯೋತಿಷ್ಯ ತೆಗ್ಸಿ ಸ್ವಾಮಿ, ಈ ಟೈಮ್ನಾಗ ಟೊಮೆಟೊ ಚಿತ್ರಾನ್ನ ತಿನ್ಬೇಡ್ರಿ, ಹಂಗಾಗಿ ಇದನ್ನ ಟೊಮೆಟೊ ಬಾತ್ ಮಾಡೋ ಅಂದ್ರೆ ಸ್ವಾಮಿ, ಹಂಗಾಗಿ ಈಗ ಹೆಸರು ಚೇಂಜ್ ಮಾಡಿದ್ವಿ.
ಆ ಚಿತ್ರ ಅಂತ ಹೆಸರು ಹೊಡಿಬಾರ್ದಂತೆ, ಹೆಸರು ಚೇಂಜ್ ಮಾಡ್ಯಾರ. ಟೊಮೊಟೊ ಬಾತ್ ಚಿತ್ರಾನ್ನ ಅಂತ ಹೆಸರು ಹೊಡಿಬಾರ್ದಂತೆ ಮಧ್ಯಾಹ್ನ ಟೈಮಲ್ಲಿ. ಒಗ್ಗರಣೆಗೆ ಹಾಕ್ತಿದ್ದ ಸ್ವಾಮಿ ಹೇಳಿದ್ರೆ.
ಅಲ್ಲಯ್ಯಪ್ಪ, ಟಮಾಟ ವಿಪರೀತ ಹೆಚ್ಚಿ ಟಮಾಟ ಬಾತ್ ಅಂದ್ರೆ ಹೆಂಗ್ರಿ?
ಟೊಮಟೊ ತಡಿ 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 ಹಾಕಂತ ತಡಿ, ಸೀತ ತಡಿ.
ಸಾಕೇನ್ ಸ್ವಾಮಿ?
ಸಾಕ್ಬಿಡಿ ಸಾಕ್ಬಿಡಿ ಸಾಕು.
ಒಂದೇ ಸರಿ ಮೂರು ಬಳ್ಳಿ ಸ್ವಾಮಿ ಅದು.
ಹಾಕ್ರಿ ಒಂದ್ ಸ್ವಲ್ಪ ನೀರು ಹಾಕಿ ಹಾಕ್ರಿ ಸಮರ ಅದಕ್ಕೆ ಹೋಗಿದ್ರ ಸಿದ್ಧ ಸಿದ್ಧಾಂತ ಸಮರ ಸ್ವಲ್ಪ ಮೆತ್ತಗ ಬೇಕು, ಮೆತ್ತಗ ಹಾಕಿ.
ಚಿತ್ರಾನ್ನದಿಂದ ಟಮಾಟ ಬಾತಿಗೆ ಶಿಫ್ಟ್. ಬರೀ ಚಿತ್ರಾನ್ನದ ಹುಳಿ ತೋರಿಸ್ತೀವಿ ಅಂತೇಳಿ ಭಟ್ರು ಬೇಜಾರಾಗಬಾರ್ದು, ಅವ್ರದ್ದು ಅಕ್ಕಿ ಅನ್ನ ಬೇಸಕತ್ತಾರ, ಅದನ್ನು ತೋರಿಸ್ತೀವಿ.
ಏ ಸಾಕು ಬರ್ಲಿ ಸ್ವಾಮಿ, ಇರ್ಲಿ ಬಿಡ್ರಿ, ನಡಿತೈತಿ.
ಸಮಯ ಅದು ಹಿಡಿತದ ಸಮಯ ಅದು.
ಮಾಡಿದ್ರು ಆಂಜನೇಯ ಸ್ವಾಮಿ ಅವ್ರ ನಂಬರ್ ಕೊಟ್ಟಿದ್ದೆ.
ಅಯ್ಯಪ್ಪ ಹುಳಿ ರೆಡಿ ಆತಾ?
ಹಾಂ, ಹುಳಿ ಈಗ ರೆಡಿಯಾಗಿದೆ.
ಹಾಂ, ಮುಚ್ಚ್ರಿ ಅದನ್ನು, ಬಾಯಿ ಮುಚ್ಚ್ರಿ.
ಬಾಣ ಹೋಗ್ತೀವಲ್ಲ ಅಲ್ಲಿದ್ದ ರಷ್ಟದೇನ ನಡೀತೈತಿ. 4 ತಾಸು ಒಳಗೆ.
ಹೋಯ್ ಬಂದ್ಮೇಲೆ ಹೇಳ್ತೀನಿ, ಭಾರಿ ಹಬ್ಬ. ಹೋಯ್ ಬಂದ್ಮೇಲೆ ಇರ್ತದ ನೋಡು.
ಹಂಗಲ್ ಸ್ವಾಮಿ, ಹೋಗ್ ಬಂದ್ಮೇಲೆ ಸುಮ್ಮನೆ ಇರ್ತೈತಿ. ದೇವ್ರ ಹಿಂದೆ ಕಳಿಸಿ ತರ ಮಾಡ್ತೀವಿ ನೋಡಿ ಸ್ವಾಮಿ, ಅವತ್ ಕರ್ಸತ್ ಅಂಜನಪ್ಪ ಸ್ವಾಮಿ. ಬಾ ಸ್ವಾಮಿ.
ಬಾಸ ಮೇಲೆ ನೋಡಿ ಕೆಲ್ಸ.
ಹೇಳ್ರಿ ಸೀದಾ ರೋಡ.
ಏನಲ್ಲ, ಕರುಗಳು ಬರ್ತಾವು.
ನೀವು ಘಾಟ್ ಸೆಕ್ಷನ್ಗೆ ಅಂದು ಬಂದ್ರಲ್ಲ ಕರ್ಕಂದು, ಅದ ಒಟ್ನ ಒತ್ತಿದ್ರು.
ಅದೇ ಚಾರ್ಮುಡಿ ಘಾಟ ಸ್ವಲ್ಪ ಅದು ಅಲ್ಲಿ ಸುಲ್ತಾನ್ ಬತ್ತೇರಿ ಐತಿ, ಹೋಗ್ಕರ ಅಲ್ಲೇ ಹೋಗೋದು, ಅದು ಸ್ವಲ್ಪ ಜಾಸ್ತಿ ಐತಿ.
ಸಮಯ ಬರಕರ ಯಾವ ಅಂದ್ರ ಸಮಯ ಯಾವ ಗುರುವಯ್ಯ ಏನಂದ್ರ ಸಮಯ
ಗುಂಡ್ಲುಪೇಟೆ ಬರಕರ ಸ್ವಾಮಿ, ಗುರುವಾಯೂರು, ಹಿಮವತ್ ಗೋಪಾಲ್ ಸ್ವಾಮಿ, ಮೇಲ್ಕೋಟೆ.
ಸ್ವಾಮಿ ಎಲ್ಲಾರ ಸ್ವಾಮಿ ಗಾಡಿ ಸೆಕ್ಷನ್ ಕಮ್ಮಿ ಇರತ್ತಕ್ಕೆ ಹೋಗ್ಬೇಕು.
ಹ್ಞೂ ಸ್ವಾಮಿ, ಅದಕ್ಕೆ ಈಗ ಸ್ಟ್ರೈಟ್ ರೋಡ್ ರೀ ಇದು ಸೀದಾ.
ಅಲ್ಲಿ ಈಗಿನ ಸ್ವಾಮಿ.
ಈ ನೆಕ್ಸ್ಟ್ ಹೋಗೋದೇ ಒಂದೇ ರೋಡ್ ಇದೆ, ಏನೈತಲ್ಲ ಇದೇ ರೋಡ ಸೇಮ್ ಹೋಗೋದು.
ಅಯ್ಯಪ್ಪ ಘಾಟ್ ಸೆಕ್ಷನ್ ಬೇಡ ಅಂದ್ರೆ ಒಂದು ಹೆಲಿಕಾಪ್ಟರ್ ಬುಕ್ ಮಾಡಿ ಹೋಗ್ಬಿಡೋಣ ಅಂತ ಫ್ಲೈಟ್.
ಆ ಸ್ವಾಮಿ ಏನು ಬಿಡ್ತತಿ ಅನ್ಕೊಂಡಿದ್ರೆ ಮಾಡೇ ಮಾಡ್ತತಿ, ಯಾವ ಹುಡುಕ್ತತಿ ಅಲ್ಲಿ ಸ್ವಾಮಿ ಹುಡುಕ್ತದ ಯಾವ್ದಾರ ಬರ್ಲಿ ಅಂತ ಒಂದಿನ ಬುಕ್ ಮಾಡ್ಕೊಂಡು ಹೋಗೇ ಹೋಗತ್ತದ.
ಅಯ್ಯೋ ನಿಮ್ಮ ಅಪ್ಪ ಸ್ವಾಮಿ ಕಾಡಕತ್ತೈತಿ ಹೇಳಬಾರ್ದಲ್ಲ, ಭಾಳ ದಿನ ಆತು ಹೋಗಂಬರ್ರಿ ಅಂತ.
ಏನಂತ ಪ್ಲೇನ್ನಾಗೆ? ಹ್ಞೂ
ಸುಮ್ಮನೆ ಸುಳ್ಳು ಹೇಳ್ತಾನ. ತಿರುಪತಿ ಕರಿತಾ ಇದಾರೆ ಯಾಕೆ ಅವ್ರು?
ಹ್ಞೂ ತಿರುಪತಿಗೆ ಅಂದ್ರೆ ಶಿವಮೊಗ್ಗದಿಂದ ಹೋಗ್ಬಿಡ್ಬೇಕು.
ಎಷ್ಟು ಸ್ವಾಮಿ ಸಿಕ್ಕಿ ಟಿಕೆಟ್ ಅದು?
ಯಾವ್ದಾದ್ರೂ ಸೂಪರ್ ಆಗೈತಾಡ್ರಿ, ಭಾಳ ಚೆನ್ನಾಗೈತೆ.
ಅದೇ ಸ್ವಾಮಿ.
ತಮ್ರಿ ಅದಕ್ಕೆ ಅನ್ನ ಹಾಕ್ಬಿಡ್ರಿ ಸ್ವಲ್ಪ, ತೆಗೀರಿ ಇನ್ನು ಸ್ವಲ್ಪ
ಡ್ರೈವರ್ ಸ್ವಾಮಿ
ಯಾ ಬಜಿ ಬಾಂಡ್ಲಿ ಇಟ್ಟೈತಲ್ಲ, ತೆಗ್ರಿ ಸ್ವಾಮಿ.
ತೆಗೀರಿ ತೆಗೀರಿ ಬಜ್ಜಿ ತೆಗೀರಿ, ಲೇಟ್ ಆಗತ್ತೆ.
ಬಜ್ಜಿ ತಿನ್ನಾರ ಆಮೇಲೆ ಕಡೆಗೆ ರೈಸ್ ತಗೊಳ್ರಿ ಸ್ವಾಮಿ, ಈಗ ತಗೊಬೇಡ್ರಿ.
ಬಜ್ಜಿ ಅಲ್ ಸ್ವಾಮಿ, ಅದು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಬಿಡಕ್ಕೆ ಹೇಳಿದ್ವಿ.
ಇಲ್ಲ ಸ್ವಾಮಿ, ನಿನ್ ಮೆಣಸಿನ್ಕಾಯಿ ಮಾಡಿದ್ವಲ್ಲ ಹಂಗ ಬಜ್ಜಿ ಮಾಡಿದ್ರು.
ನಮ್ಮ ಹೊಟ್ಟಿ ಭಾಳ ಹಸುತ್ತೇವೆ ಸ್ವಾಮಿ, ನಾವು ಪ್ಲೇಟ್ ಯಾವಾಗ ಹಾಕ್ತೇವೆ ಅಂತ ಕಾಯ್ತಾ ಇದೇವಿ.
ಅನ್ನಕಾಯಿ ಕೊಡ್ರಿ, ಅನ್ನಕಾಯಿ ಅನ್ನಕಾಯಿ ಕೊಡ್ರಿ ಸ್ವಾಮಿ. ಸ್ವಾಮಿ ಇನ್ನೂ ಸ್ವಲ್ಪ ಹಾಕ್ಯಾಡ್ರಿ, ಇನ್ನೂ ಸ್ವಲ್ಪ ಹಾಕ್ಯಾಡ್ರಿ,
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಹಾಕ್ಯಾಡ್ರಿ, ಇನ್ನೂ ಹಾಕ್ಯಾಡ್ರಿ.
ಅಯ್ಯಪ್ಪ.
ಹಂಗಲ್ಲ ಸ್ವಾಮಿ, ದಪ್ಪ ಮಾಡ್ಕೊಳ್ರಿ ಅಂತ ಹೇಳ್ತಾರೆ. ದಪ್ಪ ಮಾಡ್ಲಿದ್ರ ಅದು ಹತ್ತಲ್ಲ. ಅದು ವೈಟ್ ರೈಸ್ ಜಾಸ್ತಿ ದಪ್ಪ ಮಾಡ್ಕೊಂಡ್ರೆ ಹತ್ತ ಸೈಡಿಂದಲ್ಲ, ಅದೇ ಒಗ್ಗರಣೆ ಜಾಸ್ತಿ ಆಯ್ತು, ಹತ್ತಲ್ಲ ಸ್ವಾಮಿ.
ಹಾ ಹೇಳ್ರಿ ಅವ್ರಿಗೆ ನಿಲ್ಯಾಣ ಸ್ವಾಮಿ. ಆಯ್ತು ನೋಡಿ.
ಸ್ವಾಮಿ ಪ್ಲೇಟ್ ಯಾರು ತಕಂಗಿಲ್ಲ ಹಾಕ ತನಕ.
ಸ್ವಾಮಿ ಸ್ವಾಮಿ
ಏ ಮತ್ತೆ ಒಂದ ಚಟ ಹೋಗ್ಬೇಡ್ರಿ.
ಅದು ಯಾರಿಗೆ ಹೇಳ್ರಿ?
ಅಯ್ಯಪ್ಪ ತಿನ್ನಬೇಡ ಸ್ವಾಮಿ, ತಾಡ್ರಿ ಹೇಳಿಲ್ಲ ಇಡ ಮಟ.
ಇದಾನ ಸ್ವಾಮಿ
ಅಯ್ಯಪ್ಪ ಎಲ್ಲ ಅಯ್ಯಪ್ಪಗಳು ಒಂದಾಗಿ ಇವತ್ತು ಸೇವಾರ್ಥ ಮಾಡ್ಯಾರ. ಬರೀ ಅರ್ಧ ಗಂಟೆ ರೆಡಿ ಮಾಡ್ಬಿಟ್ಟಾರ. ಎಲ್ಲ ಕುದಂದಾರ ನೋಡ್ಬೋದು ನೀವು ಇಲ್ಲಿ.
ಇಲ್ಲ, ಎಲ್ಲರೂ ಹಾಕ್ಯಾನಡ್ರಿ, ನಾವು ನೀವೆಲ್ಲ ಅದಕ್ಕೆ ಹಿಡ್ಕೊಳ್ರಿ, ಪ್ಲೇಟ್ ಹಿಡ್ಕೊಳ್ರಿ. ಆ ಸ್ವಾಮಿಗೆ ಹಾಕಿ ಕೊಡ್ತೀನಿ, ಹಿಡ್ಕೊಳ್ರಿ ಹಿಡ್ಕೊಳ್ರಿ, ಹಾಕ್ತೀನಿ ಆ ಸ್ವಾಮಿಗೆ.
ಹಾಕ್ಬಿಡ್ರಿ. ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ಸೇವಾರ್ಥ ಎಲ್ಲ ಶುರು ಮಾಡ್ರಿ.
ರಮೇಶ್ ಸ್ವಾಮಿ ಹೆಂಗತ್ತು ಸೇವಾರ್ಥ?
ಸೂಪರ್, ಚೆನ್ನಾಗಿತ್ತು.
ಮಣಿಕಂಠ ಸ್ವಾಮಿ ಚೆನ್ನಾಗೈತೇನ್ರಿ? ಚೆನ್ನಾಗಿಲ್ರ?
ಹೇಳ್ರಿ
ಯಾಕ್ರಿ?
ಅಲ್ಲಿ ಟಿವಿ ಬರ್ತೀರಿ ಹೇಳ್ರಿ ಕಡೆ ಚೆನ್ನಾಗೈತ್ರಿ ಏನಕ್ಕೋ.
ಹಂಗೆ ಹೇಳ್ಕೊಡ್ಬಾರ್ದು ಸ್ವಾಮಿ ನೀವು.
ಅಭಿಪ್ರಾಯ ಅವರಿಂದ ಬರ್ಬೇಕದ.
ಹಾ ಕೇಳ್ರಿ, ಬಂದು ಕೇಳ್ರಿ.
ಹೇಳ್ರಿ ಸ್ವಾಮಿ.
ಹೆಂಗೈತಯ್ಯಪ್ಪ?
ಚೆನ್ನಾಗೈತೆ ಅಪ್ಪ.
ಚೆನ್ನಾಗಿ.
ಹಂಗಲ್ಲ, ಏನ್ ಕಡಿಮೆ ಆಗತ್ತೆ ಸ್ವಾಮಿ?
ಏನ್ ಕಮ್ಮಿ ಐತೆ ಸ್ವಾಮಿ ಇದ್ರಾಗ? ಉಪ್ಪು ಕಮ್ಮಿ ಆಗೈತ್ರ? ಅದು ಬಿಟ್ರ?
ನಿಮಗೆ ಸಿಗೋದ್ ಪಾಯಿಂಟ್.
ಉಪ್ಪು ಬಿಟ್ರ ಮತ್ತೆ ಕಮ್ಮಿ ಆಗೈತ್ರಿ? ಚೆನ್ನಾಗೈತೆ ಅದು ಬಿಟ್ರ?
ಸ್ವಲ್ಪ ಉಪ್ಪು ಕೊಟ್ರೆ ಸರಿ ಹೋಗತ್ರ.
ಉಪ್ಪು ಕೊಟ್ರೆ ಸರಿ ಹೋಗತ್ರ? ಸರಿ ಹೋಗಲ್ಲ ಅಂತ್ರಿ.
ಸ್ವಾಮಿ
ಹೆಂಗಿತ್ತು?
ಚೆನ್ನಾಗತ್ತ ಸ್ವಾಮಿ.
ಹಂಗ ನೀವು ಹಂಗ ಸೀಟ್ ಅಲಂಕಾರ ಮಾಡಿಬಿಡ್ರಿ.
ಸೇವಾರ್ಥ ಚೆನ್ನಾಗಾಯ್ತು ಸ್ವಾಮಿ.
ಸೇವಾರ್ಥ ಚೆನ್ನಾಗತ್ತೆ ಸ್ವಾಮಿ.
ಹಾಂ, ಮತ್ತೆ ಮುಂದೆ
ಮುಂದೆ ಏನದ ಇನ್ನೇನು ಪಯಣ ಮುಂದಕ್ಕೆ ಸಾಗಬೇಕು.
ಈಗ
ಎಲ್ಲಿಗೆ ಹೋಗೋದ್ರಿ ಇವಾಗ?
ಹಿರೇಮಲೆ ಹಿರೇಮಲೆ
sabarimala ಹಿರೇಮಲೆ ಹಿರೇಮಲೆಗೆ.
ಹ್ಞೂ,
ಹಿರೇಮಲೆ ಸ್ಟಾಪ್.
ನಡ್ರಿ ಹೋಗಣ್ರಿ. ಮತ್ತೆ
ಹ್ಞೂ ಬರೋಣ ಗಾಡಿ ಸ್ವಾಮಿ.
ನಿಮ್ದಿರ ಅಭಿಪ್ರಾಯ ಸ್ವಾಮಿ?
ನಮ್ಮ ಅಭಿಪ್ರಾಯ ನೋಡಿ ಸ್ವಾಮಿ, ನಾವು ಕರಡಿದುರ್ಗದ ಮಾಲ್ಯ ಹಾಕಿ ಅಲ್ಲಿಂದ ಇರುಮುಡಿ ಕಟ್ಟಿದ ಮ್ಯಾಗದ್ದು ಇಲ್ಲಿವರೆಗೂ ಸುಖಕರವಾಗಿ ಐತಿ ಪ್ರಯಾಣ.
ಹಾಂ, ಹ್ಞೂ ಸ್ವಾಮಿ.
ಆಮೇಲೆ ಎಲ್ಲ ಕಡೆ ಪ್ರಸಾದ ಗಿಸಾದ ಎಲ್ಲವನ್ನು ನಾವೇ ಕೈಯಾರ ಮಾಡ್ತಾ ಪ್ರಸಾದ ಸೇವನೆ ಮಾಡ್ತಾ ಬರ್ತಾ ಇದಾವಿ.
ಹಾಂ, ಹ್ಞೂ ಸ್ವಾಮಿ.
ಎಲ್ಲರೂ ಚೆನ್ನಾಗದ ಸ್ವಾಮಿ, ಒಳ್ಳೆ ಎಂಜಾಯ್ ಕೊಡ್ತೈತಿ.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಅಯ್ಯಪ್ಪ ಸ್ವಾಮಿದು ಒಳ್ಳೆ ದರ್ಶನನೂ ಚೆನ್ನಾಗಾಕೈತೆ ನನ್ನ ಅಭಿಪ್ರಾಯ.
ಹ್ಞೂ ಸ್ವಾಮಿ.
ಮತ್ತೆ ಮುಂದೆ ಸೇವಾರ್ಥದ್ದು ಹೇಳಿದೆ ಅಲ್ಲ ಸ್ವಾಮಿ, ಮತ್ತೆ ಸೇವಾರ್ಥನೂ ಭಾಳ ಚೆನ್ನಾಗಾಯ್ತು.
ಇವಾಗ ಮಾಡಿದ್ ಸ್ವಾಮಿ.
ಯುವ ಮಾಡಿದ್ದು ಭಾಳ ಅದ್ಭುತವಾಗಿತ್ತು ಸ್ವಾಮಿ, ಭಾಳ ಚೆನ್ನಾಗಿತ್ತು ಸೇವಾರ್ಥ.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಎಲ್ಲರೂ ಸೇವಾರ್ಥ ತಗೊಂಡು ತೃಪ್ತರಾಗಿದ್ದಾರೆ.
ಹ್ಞೂ ಸ್ವಾಮಿ.
ಅದ್ರ ಬಗ್ಗೆ ಎರಡನೇ ಮಾತೇನಿಲ್ಲ ಸ್ವಾಮಿ.
ಸ್ವಾಮಿ ಮಣಿಕಂಠನ ಪ್ರಸಾದ ಅಂತಂದು ಹೇಳ್ಬಿಡ್ರಿ ಸ್ವಾಮಿ.
ಸೊ ಅಯ್ಯಪ್ಪ, ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ನೋಡಿದ್ರಲ್ಲ ಹೇಗಿತ್ತು ನಮ್ಮ ಒಂದು ಸೇವಾರ್ಥದ ವಿಡಿಯೋ, ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಅಯ್ಯಪ್ಪ. ಅಲ್ಲಿವರೆಗೂ ಸ್ವಾಮಿ ಶರಣಂ.